ಕೇಂದ್ರ ಸರ್ಕಾರ ಏರಿಕೆ ಮಾಡಿದ್ದಂತಹ ಜಿ ಎಸ್ ಟಿ ಕಡಿತ ಮಾಡಿದ್ದಕ್ಕೆ ಈಗ ಕಾರುಗಳ ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡುಬಂದಿದೆ. ಕಾರುಗಳ ಶೋರೂಮ್ನತ್ತ ಗ್ರಾಹಕರ ದಂಡು ದಂಡಾಗಿ ಆಗಮಿಸ್ತಾ ಇದ್ದಾರೆ. ತಮ್ಮ ಕನಸಿನ ಕಾರುಗಳನ್ನು ಖರೀದಿ ಮಾಡೋದಕ್ಕೆ ಗ್ರಾಹಕರು ಮುಂದಾಗ್ತಾ ಇದ್ದಾರೆ. ಸರಿಸುಮಾರು ಎಂಟು ಪರ್ಸೆಂಟ್ ಜಿ ಎಸ್ ಟಿ ಮೊತ್ತ ಕಡಿತ ಆಗಿದೆ. ಈ ಹಿನ್ನೆಲೆಯಲ್ಲಿ ಎಪ್ಪತ್ತೈದು ಸಾವಿರದಿಂದ ಎರಡು ಲಕ್ಷದವರೆಗೂ ಕಾರಿನ ಬೆಲೆಯಲ್ಲಿ ಇಳಿಕೆ ಆಗಿದೆ. ಹೀಗಾಗಿ ಕಾರುಗಳನ್ನು ಖರೀ ಖರೀದಿ ಮಾಡೋದಕ್ಕೆ ಜನ ಈಗ ಮುಗಿಬೀಳ್ತಾ ಇದ್ದಾರೆ. ಇನ್ನು ಕೇಂದ್ರ ಸರ್ಕಾರ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಜಿ ಎಸ್ ಟಿ ತೀವ್ರವಾಗಿ ಹೆಚ್ಚಳ ಮಾಡ್ತಾ ಬರ್ತಾ ಇತ್ತು. ಈ ನಡುವೆ ವೆಹಿಕಲ್ ಖರೀದಿ ಮಾಡೋರಿಗೆ, ಅದರಲ್ಲೂ ಎಸ್ ಡಬ್ಲ್ಯೂ ಏನು ಕಾರ್ ಇರುತ್ತೆ, ಎಸ್ ಯು ವಿ ಕಾರ್ಗಳು, ಅವುಗಳನ್ನು ಖರೀದಿ ಮಾಡೋದಕ್ಕೆ ಅನೇಕ ಜನ ಹಿಂದೇಟು ಹಾಕ್ತಾ ಇದ್ರು. ಎಸ್ ಯು ವಿ ಕಾರ್ಗಳ ಒಂದು ಮಾರಾಟದಲ್ಲಿ ಸಾಕಷ್ಟು ಇಳಿತ ಕೂಡ ಕಂಡು ಬಂದಿತ್ತು. ಇದಾದ ನಂತರ ಕೇಂದ್ರ ಸರ್ಕಾರ ಕೊನೆಗೂ ತಾನು ಏರಿಕೆ ಮಾಡಿದ್ದಂತಹ ಜಿ ಎಸ್ ಟಿ ನೋಡ್ತಾ ಇದ್ದೀರಿ ನೀವು, ಹಳೆ ಜಿ ಎಸ್ ಟಿ ಅದರ ಜೊತೆಗೆ ಈಗ ಹೊಸ ಜಿ ಎಸ್ ಟಿ ಎರಡನ್ನೂ ಕೂಡ ನೋಡ್ತಾ ಇದ್ದೀರಿ. ಮೂವತ್ತೊಂದು ಪರ್ಸೆಂಟ್ನಷ್ಟು ಏರಿಕೆಯಾಗಿತ್ತು. ವಿದೇಶದಿಂದ ಎಲ್ಲೋ ಒಂದು ಕಡೆ ಇಂಪೋರ್ಟ್ ಮಾಡಿಕೊಂಡಾಗ ಎಷ್ಟೊಂದು ಪ್ರಮಾಣದಲ್ಲಿ ಟ್ಯಾಕ್ಸ್ ಬೀಳ್ತಾ ಇತ್ತು. ಅಷ್ಟೇ ಟ್ಯಾಕ್ಸು ಭಾರತದಲ್ಲಿ ತಯಾರಾಗುವಂತಹ ಕಾರುಗಳೇನಿದೆ ಅದರ ಮೇಲೂ ಕೂಡ ಬೀಳ್ತಾ ಇತ್ತು. ಕೊನೆಗೂ ಕೇಂದ್ರ ಸರ್ಕಾರ ಈಗ ಜಿ ಎಸ್ ಟಿ ತಗ್ಗಿಸಿದ್ದಕ್ಕೆ ಗ್ರಾಹಕರು ಸಂತಸಗೊಂಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗಣೇಶ್ ಒಂದು ವರದಿ ಕಳಿಸಿದ್ದಾರೆ, ನೋಡಿ.
ವಿವಿಧ ವಸ್ತುಗಳ ಬೆಲೆಯಲ್ಲಿ ಜಿ ಎಸ್ ಟಿ ದರವನ್ನು ಇಳಿಕೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಜನಸಾಮಾನ್ಯರಿಗೆ, ಅದರಲ್ಲೂ ಕೂಡ ಸಾಕಷ್ಟು ಡ್ರೀಮನ್ನು ಇಟ್ಕೊಂಡಂತಹ ಮಧ್ಯಮ ವರ್ಗ ಹಾಗೇನೆ ಮೇಲ್ವರ್ಗದ ಜನರಿಗೆ ಇದು ಒಂದು ರೀತಿಯಲ್ಲಿ ಸಿಹಿ ಸುದ್ದಿ ಅಂತ ಹೇಳ್ಬೋದು, ದಸರಾದ ಆಫರ್ ಅಂತಾನೆ ಹೇಳ್ಬೋದು. ಹಾಗಾಗಿ ಈಗ ಎಷ್ಟು ಪ್ರಮಾಣದಲ್ಲಿ ಖರೀದಿ ಮಾಡ್ತಾ ಇರುವಂತಹ ವಸ್ತುಗಳಾಗಲಿ ಅಥವಾ ಅದರಲ್ಲೂ ಕೂಡ ಕಾರ್ಗಳಲ್ಲಿ ಸಾಕಷ್ಟು ಬೆನಿಫಿಟ್ ಸಿಗ್ತಾ ಇದೆ, ಆಫರ್ಗಳು ಸಿಗ್ತಾ ಇದೆ, ಹಾಗೇನೆ ಡಿಸ್ಕೌಂಟ್ ಸಿಗ್ತಾ ಇದೆ ಅನ್ನುವಂಥದ್ದು. ನಾನೀಗ ಇಲ್ಲಿ ಮಹೇಂದ್ರ ಶೋರೂಮಲ್ಲೂ ಕೂಡ ಇದ್ದೀನಿ. ಮೊದಲನೇದಾಗಿ ನಾನು ಮಹೇಂದ್ರ ಶೋರೂಮ್ನ ಇಲ್ಲಿನ ಸೇಲ್ಸ್ ಹೆಡ್ ಅವ್ರನ್ನ ಕೂಡ ನಾನು ಮಾತಾಡ್ತೀನಿ. ಎಷ್ಟು ಡಿಫರೆನ್ಸ್ ಬರ್ತಾ ಇದೆ ಕಾರಿನ ಮೇಲೆ, ಹಿಂದೆ ಇದ್ದಂತಹ ಜಿ ಎಸ್ ಟಿ ಇದು ಎಷ್ಟಿತ್ತು, ಅದರ ಕಡಿತವಾದ ಮೇಲೆ ಕಾರಿನ ಬೆಲೆ ಎಷ್ಟಿದೆ ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನು ನಾನೀಗ ಅವ್ರ ಅವ್ರ ಕಡೆಯಿಂದ ಪಡ್ಕೊಳ್ತೀನಿ. ಸರ್, ಮುಖ್ಯವಾಗಿ ಹಲವು ವೇರಿಯಂಟ್ ಕಾರ್ಗಳು ನಿಮ್ಮಲ್ಲಿ ಇದೆ. ಈಗ ಜಿ ಎಸ್ ಟಿ ಕಡಿತ ಆದ ಮೇಲೆ ಗ್ರಾಹಕರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ, ಎಷ್ಟು ಅಂದರೆ ವಹಿವಾಟಲ್ಲಿ ಅಥವಾ ಅದರಲ್ಲೂ ಕೂಡ ದರದಲ್ಲಿ ಎಷ್ಟು ಕಡಿಮೆ ಆಗ್ಬೋದು?
ಸರ್, ಇವಾಗ ನೋಡಿದ್ರೆ ಫಾರ್ ತಾರ್ ರಾಕ್ಸ್ ತೊಗೊಂಡ್ರೆ ನೀವು ಸುಮಾರು ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ನೀವು ಸೇ ಸಾರಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ನೀವು ತಾರ್ ರಾಕ್ಸಲ್ಲಿ ಸೇವಿಂಗ್ಸ್ ಮಾಡ್ಬೋದು. ಜಿ ಎಸ್ ಟಿ ಬಂದಿದೆ ನಂತರ. ಸಣ್ಣ ಕಾರ್ ತಗೊಳ್ಳೋರಿಗೆ ತುಂಬ ಇದು ಅನುಕೂಲ ಆಗುತ್ತೆ. ಸುಮಾರು ಎರಡು ನಲ್ ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ನಿಮಗೆ ಕಡಿಮೆ ಆಗ್ತಾಯಿದೆ. ಓಕೆ, ಡಿಸ್ಕೌಂಟ್ಸು ಬರುತ್ತೆ ನಮ್ಮ ಇಂಡಿಯಾ ಗ್ಯಾರೇಜಿನ ಡಿಸ್ಕೌಂಟ್ಸ್ ಎಲ್ಲ ಸೇರಿ ನಿಮಗೆ ಕಡಿಮೆ ಆದರೆ ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ನಿಮಗೆ ಡಿಫ್ರೆನ್ಸ್ ಬರುತ್ತೆ. ಆ್ಯಂಡ್ ನೀವು ಅದೇ ನೀವು ತಾರ್ ತಗೊಳ್ಳೋದಾದರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನೀವು ಸೇವ್ ಮಾಡ್ಬೋದು. ರಾಕ್ಸ್ ತಗೊಳ್ಳೋದಾದರೆ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿವರೆಗೂ ನೀವು ಸೇವ್ ಮಾಡ್ಬೋದು. ಸೊ ಈ ಥರ ಹಲವಾರು ಇದೆ ಸರ್, ನೀವು ಭೇಟಿ ಆಗ್ಬೋದು. ಶೋರೂಮ್ ಬಂದರೆ ನಿಮಗೆ ಎಲ್ಲ ಡಿಸ್
ಸರ್ ಸರ್ ಮುಖ್ಯವಾಗಿ ಈಗ ಜಿ ಎಸ್ ಟಿ ಎಷ್ಟಿತ್ತು ಕಾರಿನ ಗ- ದರವನ್ನು ಪರ್ಚೇಸ್ ಮಾಡೋ ಸಂದರ್ಭದಲ್ಲಿ ಜಿ ಎಸ್ ಟಿ ಎಷ್ಟು ಹಾಕಲಾಗ್ತಾ ಇತ್ತು, ಈಗ ಕಡಿತ ಎಷ್ಟಾಗಿದೆ?
ಇವಾಗ ನೀವು ಜಿ ಎಸ್ ಟಿ ಬಂದು ಮುಂಚೆ ಏನಾಗ್ತಾಯಿದೆ ಅಂದರೆ twenty eight percent G S T ಮತ್ತು ಸೆಸ್ ಮುಖಾಂತರ ಫಾರ್ಟಿ ಏಯ್ಟ್ ಪರ್ಸೆಂಟ್ ನಿಮಗೆ ಬರ್ತಾಯಿತ್ತು ಜಿ ಎಸ್ ಟಿ ಎಲ್ಲ ಸೇರಿ ಟ್ಯಾಕ್ಸ್. ಇವಾಗ ಏನಾಗಿದೆ ಅಂತಂದರೆ ಅಬೌವ್ ಫೋರ್ ಮೀಟರ್ ಸೆಗ್ಮೆಂಟು ನಿಮಗೆ ಬಿಲೋ ಫೋರ್ ಮೀಟರ್ ಸೆಗ್ಮೆಂಟ್ ಕಾರ್ಸಿಗೆ ಡಿಫ್ರೆಂಟ್ ಟ್ಯಾಕ್ಸಸ್ನ ಕೊಟ್ಟಿದ್ದಾರೆ.
ಅವರಿಗೆ ಯಾವ ರೀತಿಯಲ್ಲಿ ಆ, ದರ ಕಡಿತ ಆಗಿರುವಂಥದ್ದು, ಡಿಸ್ಕೌಂಟ್ ಸಿಗ್ತಾ ಇದೆ ಅನ್ನೋದನ್ನ ಗ್ರಾಹಕರು ಕೂಡ ಮಾತನಾಡ್ತೀನಿ. ಸರ್, ತಾವು ಕೂಡ ಬಂದಿದ್ದೀರಿ ಇಲ್ಲಿ ಮಹೇಂದ್ರ ಶೋರೂಮ್ಗೆ, ಯಾವ ಕಾರನ್ನು ಖರೀದಿ ಮಾಡ್ತಿದ್ದೀರಿ, ತಮಗೆ ಎಷ್ಟು ಡಿಸ್ಕೌಂಟ್ ಸಿಗ್ತಾ ಇದೆ?
ಸರ್, ನಾನು X U V three hundred Rev X ಗಾಡಿ ತೊಗೊತಾ ಇದ್ದೀನಿ. ನಾನು ಫಸ್ಟ್ ಬಂದು ಕೇಳಿದಾಗ ರೇಟ್ ಜಾಸ್ತಿ ಇತ್ತು. ಈಗ ಜಿ ಎಸ್ ಟಿ ಮತ್ತು ಶೋರೂಮ್ ಪ್ರೈಸು ಶೋರೂಮ್ ಪ್ರೈಸು ಕಮ್ಮಿ ಆಗಿದೆ, ಜಿ ಎಸ್ ಟಿನೂ ಕಮ್ಮಿ ಆಗಿದೆ. ಇದನ್ನು ನಾನು ಕಮ್ಮಿ ಅಂದರೆ ಒನ್ ಲ್ಯಾಕ್ ತರ್ಟಿ ತೌಸಂಡ್ ನನಗೆ ಉಳೀತು ಸರ್. ಹಾಗಾಗಿ ನಾನು thanks to central government ಮತ್ತು ಮೋದಿಯವ್ರಿಗೆ ನಾನು ಹೇಳ್ತೇನೆ.
ಆ, ಒಟ್ಟಾರೆ ಇಲ್ಲಿ ಇನ್ನು ಜನರು ಕೂಡ ಕೇಂದ್ರ ಸರ್ಕಾರವನ್ನ ಆ, ಹೊಗಳುತ್ತಿದ್ದಾರೆ. ಅಂದ್ರೆ ನಮಗೆ ಈ ತರದ ಒಂದು ಅವಕಾಶ ಕೊಟ್ಟಿರುವಂಥದ್ದು, ಅದರಲ್ಲೂ ಕೂಡ ಜಿ ಎಸ್ ಟಿ ಕಡಿತ ಆಗಿರುವಂಥ ಹಿನ್ನೆಲೆಯಲ್ಲಿ ಆ, ಒಂದು ಮಧ್ಯಮ ವರ್ಗ ಕೂಡ ಸಾಕಷ್ಟು ಅವಕಾಶ ಸಿಗ್ತಾ ಇರುವಂಥದ್ದು. ಕಾರ್ಗಳು ಕೂಡ ನಾವು ನೋಡೋದು ಬೇರೆ ಬೇರೆ ವೇರಿಯಂಟಿನ ಕಾರ್ಗಳನ್ನು ಕೂಡ ನಮ್ಮ ಕ್ಯಾಮ್ರಾಮನ್ ಹಿಂದ್ಗಡೆ ತೋರಿಸ್ತಾರೆ. ಮುಖ್ಯವಾಗಿ ಆ, ಬೇರೆ ಬೇರೆ ಈಗ ಮಾರುತಿ, ಅದರಲ್ಲೂ ಕೂಡ ಸಾರಿ ಮಹೇಂದ್ರದಲ್ಲೂ ಕೂಡ ಸಾಕಷ್ಟು ಸ್ಕಾರ್ಪಿಯೋ ಹಾಗೇನೆ ಬೇರೆ ಬೇರೆ ವೇರಿಯಂಟ್ ಕಾರ್ಗಳು ಬರ್ತಾ ಇದೆ. ಎಕ್ಸ್ ಯು ತ್ರೀ ಎಕ್ಸ್ ಕೂಡ ಬರ್ತಾ ಇರುವಂಥದ್ದು. ಓಕೆ, ಒಟ್ಟಾರೆ ಏನಂತಂದ್ರೆ ಇಲ್ಲಿ ಹಲವು ಆ, ಕಾರ್ಗಳು ಕೂಡ ದೊರೀತಾ ಇದೆ. ಈಗ ಜನರಿಗೂ ಕೂಡ ಗ್ರಾಹಕರ ಸಂಖ್ಯೆ ಹೆಚ್ಚಾದಂತೆ ಕಾರ್ಗಳ ಬೆಲೆ ಜೊತೆಗೆ ಕಾರ್ಗಳಿಗೂ ಕೂಡ ಬೇರೆ ಬೇರೆ ಡಿಮ್ಯಾಂಡ್ ಜಾಸ್ತಿ ಇರೋ ಹಿನ್ನೆಲೆಯಲ್ಲಿ ಕಾರ್ಗಳ ಸಂಖ್ಯೆ ಕೂಡ ಆ, ಈ ಈ ಮೀಡುವಂಥದ್ದು. ಗ್ರಾಹಕರ ಬೇಡಿಕೆ ತಕ್ಕನಾಗೆ ಮಾರುಕಟ್ಟೆಯಲ್ಲೂ ಕೂಡ ಸಾಕಷ್ಟು ವೆಹಿಕಲ್ ಕೂಡ ಕೂಡ ಲಭ್ಯ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ ಗಣೇಶ್ ಹೆಗಡೆ, T V five Kannada, Bengaluru.